ಅವ್ರು ಈ ಕಡೆ ಹಾಕಂತ ಅವ್ರು ಹೇಳ್ತಾರ, ಈ ಕಡೆ ಹಾಕಂತ ಅವ್ರು ಹೇಳ್ತಾರ. ಅದು PKPS ನಲ್ಲಿ ಇರ್ಬೋದು, ಪಂಚಾಯತಿಯಲ್ಲಿ ಅದು ಘರ್ಷಣೆ ಇದ್ದೇ ಇರ್ತೈತಿ. ಆ ಘರ್ಷಣೆ ಆಗ್ತಾವ, ಅದಕ್ಕೂ ನಮಗೂ ಲಿಂಕ್ ಮಾಡ್ಲಿಕ್ಕೆ ಆಗೋಲ್ಲ. ಅವ್ರ ವೈಯಕ್ತಿಕ ಜಗಳ ಅದು ಘರ್ಷಣೆ.
ಸುಮಾರು ಒಂದು 2-3 ಗ್ರಾಮದಲ್ಲಿ ಕೂಡ ಒಂದು ಘಟನೆಗಳು ನಡೀತದೆ ಸರ್. ಇವತ್ತು ಕೂಡ ಒಂದು ನಡೀತದೆ.
ಹೌದು, ಅದೇ ಹೇಳ ಲೋಕಲ್ ಸಮಸ್ಯೆ ಬೇರೆ ಕಡೆ ಯಾಕಾಗಿಲ್ಲ ಹಂಗಾರೆ?
ಗಲಾಟೆ ಆಗ್ತದೆ.
ಎಲ್ಲ ಕಡೆ ಬೇರೆ ಕಡೆ ಎಲ್ಲ ಸುಮ್ಮತ್ತಾಗಿ ನಡೆದಿದೆ. ಒಂದ್ ನಾಲ್ಕೈದು ಕಡೆ ಯಾಕಾಗಿದೆ ಅಂದ್ರೆ, ಮೊದಲು ಆ ಕಡೆ ಇದ್ರು ಅವ್ರು ಈ ಕಡೆ ಹೋಗ್ಯಾರ, ಮತ್ತೆ ಈ ಕಡೆ ಹೋಗ್ಯಾರ, ಆ ಕಡೆ ಹೋಗ್ಯಾರ. ಅವ್ರ ಊರಾಣ ಅವರು ಪ್ರಮುಖರ ಜಗಳ ಅದು. ಆದ್ರೆ ಊರಿನ ಜಗಳ ಅಂದ್ರೂ ತೊಂದರೆ ಇಲ್ಲ. ಅಲ್ಲಿ ಸುಮಾರು 85, 93ರಲ್ಲಿ 85ಕ್ಕೆ ಏನು ಜಗಳ ಇಲ್ಲಲ್ಲ, ಅಲ್ಲಿ ಯಾಕೆ ಆಗಿಲ್ಲ ಅಂದ್ರೆ ಅದು ವೈಯಕ್ತಿಕವಾಗಿರುವಂತ ಸಮಸ್ಯೆ. ಜಗಳ ಆಗ್ಬೇಕಾದ್ರೆ 95ಕ್ಕೆಲ್ಲ ಆಗ್ತಿತ್ತು, 93ಕ್ಕೆ ಜಗಳ ಆಗ್ಬೇಕು, ಘರ್ಷಣೆ ಆಗ್ಬೇಕಿದ್ರೆ ಎಲ್ಲಾ ಕಡೆ ಆಗ್ತದೆ ಘರ್ಷಣೆ.
ಸರ್, ಅವ್ರ ಬಳಿ
ಸೊ ಹಂಗಾಗಿಲ್ಲ, ಎರಡ್ ಮೂರ್ ಕಡೆ ಆಗಿದ್ದಕ್ಕೂ ಅದು ವೈಯಕ್ತಿಕ ಅವ್ರ ಸಮಸ್ಯೆ ಇರ್ಬೋದು, ಅದು ನಮಗೇನು ಸಂಬಂಧ ಇಲ್ಲ.
ಏನೋ ಈ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ
ಸರ್ ಸಾಕಷ್ಟು ಸೆಕ್ರೆಟರಿಗಳನ್ನ ಇದು ಮಾಡ್ತಿರುವಂಥದ್ದು ಸರ್, ಹೈಜಾಕ್ ಮಾಡ್ತಿರುವಂಥದ್ದು, ಹಿಂಗಾಗಿ ಮುಂದೂಡಿಕೆ ಆಗ್ತಾ ಇದೆ ಸರ್.
ದುಡ್ಗೆ ಹೈಜಾಕ್ ಆಗ್ಲಿಕ್ಕೆ ಅವರು ಬಾಗೇವಾಡಿಯಲ್ಲಿ ಕೆಲವ್ರನ್ನ ಅಲ್ಲೇ ಇಟ್ಕೊಂಡಿರ್ತಾರ. ಅವ್ರು ಸೆಕ್ರೆಟರಿಗಳು ಅದಾರ, ಮೆಂಬರ್ ಅದಾರ, ಹೊರಗೆ ಬರ್ತಾ ಇಲ್ಲ. ಸೊ ಅವ್ರು ಅದನ್ನ ಮಾಡ್ತಿದ್ದಾರೆ, ಬೇರೆಯವ್ರು ಮಾಡ್ತಾ ಇಲ್ಲ, ಅದನ್ನ ಹೇಳ್ತಾರೆ ಅಷ್ಟೇ. ಸೊ ಎರಡ್ ಮೂರ್ ಕಡೆ ಆಗಿದ್ದ ಘಟನೆಗೆ ಸ್ಥಳೀಯವಾಗಿ ಸಮಸ್ಯೆ ಇರ್ಬೋದು ನಮ್ಮ ಭಾವನೆ.
ಸರ್, ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಕೂಡ ಒಂದು ಸ್ವಲ್ಪ ಇದನ್ನ ಆಗ್ತದೆ ಹೇಳ್ತಾರೆ.
ಎಲ್ಲಿ
ಅಲ್ಲ, ಈಗ ಆಲ್ರೆಡಿ ದೊಂಬೆ ಆಯ್ತು, ಗಲಾಟೆ ಆಯ್ತು,
ಆರೋಪ ಮಾಡ್ತಿರುವಂಥದ್ದು ಶಾಸಕ ನಿಖಿಲ್
ನಿಖಿಲ್ ಕತ್ತಿ ಅವರು ಹೇಳ್ತಿದಾರೆ ಸರ್, ಜಿಲ್ಲಾ.
ಶಾಸಕರ ಆರೋಪ ಮಾಡ್ತಾ ಇದ್ದಾರೆ
ಕತ್ತಿ ಅವರು ಆರೋಪ ಮಾಡ್ತಾ ಇದ್ದಾರೆ ಸರ್. ಜಿಲ್ಲಾಡಳಿತ
ಅವರೇ ಬಂದ್ ಮಾಡ್ತಿದಾರಲ್ಲ, ಎಷ್ಟು ಗಾಡಿ ತಗೊಂಡ್ ಬಂದಿರ ಅವ್ರ? ಎಷ್ಟು ಬಂದಿರ್ತಾವ ಅವ್ರು? ಹಿಂದ್ ಗಾಡಿ ಎಷ್ಟೈತಿ ನೋಡಿರ?
15 ಗಾಡಿ
ಮತ್ತೆ ಅದನ್ನ ನೀವು ಅವ್ರ ಪ್ರಶ್ನೆ ಮಾಡ್ಬೇಕಲ್ಲ. 10 ಗಾಡಿ ಬರೋದೇನಿತ್ತು? ಒಬ್ರು ನಾವ್ ಎಷ್ಟು ಗಾಡಿ ತಗೊಂಡ್ಬಂದಿವಿ, ಒಬ್ಬರೇ ಇದ್ವಿ ನಾವು. ಅದನ್ನ ಅವ್ರು ಕೇಳಿ. ಮೊನ್ನೆ ರಮೇಶ್ ಕತ್ತಿ ಅವರು ಮಧ್ಯಳಿಗೆ ಬಂದಿರು, ಎಷ್ಟು ಗಾಡಿ ತಗೊಂಡ್ಬಂದ್ರು, ಎಲ್ಲಿ ಕೂತಿರೋ ಅವರು? ಸೊಸೈಟಿ ಬಂದು ಕೂತ ಮುಂದ್ ಹಾಕ್ಸಿರ. ಅದಕ್ಕೆ ಪ್ರಶ್ನೆ ಮಾಡ್ಬೇಕಲ್ಲ ನೀವು. ಒಂದ್ ಕಡೆ ಮಾಡಿದ್ರೆ ಹೆಂಗದು? ಮಧ್ಯಳಿದ ಕೇಳಿ, ಬೆಳಗ್ಗೆ 15-20 ಗಾಡಿ ತಗೊಂಡ್ಬಂದಿದ್ರು, ಅದಕ್ಕಿಂತ ಮುಂಚೆ 20 ಗಾಡಿ ಬಂದಿದ್ವಿ. ನೀವು ಅವ್ರಿಗೆ ಪ್ರಶ್ನೆ ಮಾಡಿದಾಗ ಇದಕ್ಕೆ ಸರಿಯಾದ ಉತ್ತರ ಸಿಗುತ್ತೆ.
ಸರ್. ಅವ್ರ ಬಳಿ 55-60 ಜನ ನಮ್ಮ ಕಡೆ ಬೆಂಬಲ ಇದೆ DCC bank ಅಂತ ಹೇಳ್ತಾ ಇದ್ದಾರೆ ಸರ್.
ಯಾರ ಕಡೆ?
ಅವ್ರ ಹತ್ರ ಸರ್.
ಅದ್ ಈಗ ಹೆಂಗ್ ಗೊತ್ತಾಗೋದ್ರ? ಅದ ಡಬ್ಬಿ ಹೊಡೆದ ಮ್ಯಾಗ ಗೊತ್ತಾಗೋದ? 19 ತಾರೀಕು ಸಾಯಂಕಾಲ 6 ಗಂಟೆಗೆ ಗೊತ್ತಾಯ್ತು ಯಾರ ಕಡೆ ಎಷ್ಟಿದೆ ಅಂತ. ಈಗ ನಾವ್ ಹೇಳಲಿಕ್ಕೆ ಆಗೋಲ್ಲ.
ಹ್ಞೂ.
ಯಾಕಂದ್ರೆ ನಾವು ಸುಮಾರು 56 ಚುನಾವಣೆ ನೋಡಿದ್ವಿ. ಎಲ್ಲ ಮೊದ್ಲ ಮಾಲೆ ಹಾಕೊಂಡು ಗುಲಾಲ್ ಹಾಕೊಂಡು ಹೋಗಿ ಸೋತು ಹೊರಗೆ ಬಂದವ್ರು ನೋಡಿದ್ವಿ. ಚುನಾವಣೆ ಎಲ್ಲಿವರೆಗೆ ಆಗ್ತದೆ, ಎಲ್ಲಿವರೆಗೆ ಘೋಷಣೆ ಆಗೋಲ್ಲ, ಅಲ್ಲಿವರೆಗೆ ಹೇಳಿಕ್ಕೆ ಆಗೋಲ್ಲ.
ಸರ್. ಸತೀಶ್ ಜಾರಕಿಹೊಳಿ ಅಂತಂದ್ರೆ ಸೈಲೆಂಟ್ ಆಗಿ ಸರಳ ರಾಜಕಾರಣ ವ್ಯಕ್ತಿ. ಈ ತರ ಒಂದು ದೊಡ್ಡ ದೊಡ್ಡ ನಾಯಕರು, ಘಟಾನುಘಟಿ ನಾಯಕರು ಅಂತ ಕೇಳಿರುವಂತ ವ್ಯಕ್ತಿಗಳು.
ಕರೆಕ್ಟ್.
ಆದ್ರೆ ಈ ಕ್ಷೇತ್ರದಲ್ಲಿ ಒಂದ್ ಸ್ವಲ್ಪ ಗಲಾಟೆ ದೋಮಿಗಳು ಆಗ್ತಾ ಇದ್ರೆ ಸತೀಶ್ ಜಾರಕಿಹೊಳಿ.
ಗಲಾಟೆ ಏನಾಗುತ್ತೆ ಅದೇ ಇಲ್ಲ, ಎಲ್ಲ ಕಡೆ ಆಗ್ತಾವ ಇಲ್ಲ, ಒಂದ್ ಮೂರ್ನಾಲ್ಕು ಕಡೆ ಆಗಿದೆ, ಆಗಿಲ್ಲ ನಾವು ಹೇಳ್ತೀವಿ. ಅದು ಬಂದ್ರೆ ಯಾರಲ್ಲಿ ಮೊದಲಿಗೆ ಬಂದಾರ ಯಾರು?
ಅವ್ರು ಬಂದ್ಮೇಲೆ ನಾವು ಬಂದ್ವಿ, ಅದು ಸಭೆ ಮುಗಿದ ಮ್ಯಾಗ ನಾವು ಬಂದ್ವಿ. ಸಭೆದಾಗ ಮುಂದೆ ದುಡ್ದವ್ರು ಯಾರು? ರಮೇಶ್ ಕತ್ತಿ ಅವ್ರು ಮುಂದೆ ಗಲಾಟೆ ಮಾಡಿಸಿದ್ರು. ಇವತ್ತು ನಿಖಿಲ್ ಕತ್ತಿ ಅಲ್ಲಿ ಬಂದಿದ್ರು, ಅವ್ರು ಬರೋದು ಏನು ಅವಶ್ಯಕತೆ ಇಲ್ಲ. ಅದು ಮೀಟಿಂಗ್ ನಡೆದಾಗ ಒಳಗೆ ಹೋಗಿದಾರೆ ಅವರು. ಹೋಗಿದ್ರ ಮೀಟಿಂಗ್ ನಡೆದಾಗ ಒಳಗೆ ಹೋದ್ರೆ ಅವ್ರು ಹೋಗ್ಲಿಕ್ಕೆ ಅಧಿಕಾರ ಇಲ್ಲ. ಸೊ ಇದನ್ನ ನೀವು ಪ್ರಶ್ನೆ ಮಾಡಿ. ಸುಮ್ಮನೆ 100%.
ಒಟ್ಟಿನಲ್ಲಿ ಅವರೇ ಗಲಾಟೆ ಮಾಡಿಸ್ತಾ ಇದ್ದಾರೆ
ಮತ್ತೆ ಹಂಗಾರೆ ಅಲ್ಲೇ ಕಟ್ಕೊಂಡು ಕೂತಾರಂಗೆ ಒಳಗಡೆ ಎಲ್ಲರನ್ನು. ಅದು ಸುಮ್ಮನೆ ಹೇಳೋದು ಅಷ್ಟೇ. ಈಗ ಯಾಕೆ ಗೆಲ್ಲಿಕ್ಕೆ ಅವ್ರ ಕಡೆ ಏನಿಲ್ಲ, ಅಭಿವೃದ್ಧಿ ಇಲ್ಲ, ಶೂನ್ಯ. ಈ ಕುಣಿಸಿಲ್ಲ ಜನ, ಜನರ ಜೊತೆ ನಾವು ಮಾಡಿದೀವಿ. ಜನ ಈಗ ಪ್ರಶ್ನೆ ಮಾಡ್ತಾರಂತೆ, ನಾವು ಜಾತಿ ಜಾತಿ ಹೊರಗಿನವರು, ಈ ಎರಡು ಅವರು ಬ್ರ್ಯಾಂಡ್ ಬಾಗೇವಾಡಿಗೆ ಹೊರಗಿನವರು ಜಾತಿ ಎರಡೇ. ಈಗ ಅವ್ರ ರಕ್ಷಣೆ ಮಾಡೋದು ಅದು ಮಾಡೋಲ್ಲ. ಜನ ನೋಡ್ತಾರೆ ಯಾರು ಅಭಿವೃದ್ಧಿ ಮಾಡ್ತಾರೆ, ಅವ್ರ ಪರವಾಗಿರ್ತಾರೆ. ನಮ್ಮವ್ರನ್ನ ಮೂರ್ನಾಲ್ಕು ಜನ ನಮ್ಮಿಂದ ತಗೊಂಡ್ ಹೋಗಿದ್ದಾರೆ. ಸುಮಾರು ನಾವು ಹೇಳೇ ಇಲ್ಲ. ಹೋದ್ರು ಹೋದ್ರು ನಮ್ಗೇನ ಫರಕ್ ಬೀಳುದಿಲ್ಲ.
ಸರ್. ಇನ್ನೊಂದು ಸರ್, ಕ್ಷೇತ್ರದಲ್ಲಿ ಏನಾದ್ರು ಜಾರಕಿಹೊಳಿ ಅವ್ರು ಗೆದ್ದು ಬಂದ್ರೆ ಗೋಕಾಕ್ ಹೋಗ್ಬೇಕಾಗತ್ತೆ ನಾವು ಅಂತ ಹೇಳಿ ಸರ್ ಜನರ ಬಳಿ ಜನರಿಗೆ ಹೇಳ್ತಾ ಇರುವಂತ ಸರ್.
ಹೇಳಿದಿಲ್ಲ ಅಂದು ನಾ ಎಲ್ಲಿ ಅಧಿಕಾರ ಇರುತ್ತೆ ಅಲ್ಲಿ ಹೋಗ್ಲೇಬೇಕು. ಮೊದಲೆಲ್ಲ ರಾಯಬಾಗ್ ಹೋಗ್ತಿದ್, ಯಾಕೆ ಹೋಗ್ತಿದ್ರೆ ಯಾರಿದ್ರಲ್ಲಿ ಇವೆಲ್ ಪಾಡ್ಲಿದ್ರು.
ವೇಲ್ ಬರ್ರಿ
ಬೆಳಗಾವ್ ಕ್ಲಬ್ ರೋಡ್ಗೆ ಹೋಗ್ತಿದ್ವಿ, ಯಾರಿದ್ರಲ್ಲಿ ಅವ್ರ ಕಡೆ. ಉಮೇಶ್ ಕತ್ತಿ ಬಾಗೇವಾಡಿಗೆ ಬರ್ತಿದ್ವಿ, ಅಧಿಕಾರ ಇತ್ತು.
ಲೋಗೋ ಕೆಳಗಿಡಿರು,
ಪ್ರಭಾಕರ್ ಕೋರೆ ಅಂಕಲಿಗೆ
ಕ್ಯಾಮ್ರಾ ಐತೆ ಕ್ಯಾಮ್ರಾ ಐತೆ.
ಲೋಗೋ ಕೆಳಗಿಡಿದ್ರು.
ಹೋಗ್ತಿದ್ವಿ. ಈಗ ಸತೀಶ್ ಜಾರಕಿಹೊಳಿ ಅಧಿಕಾರ ಇದೆ, ಸಚಿನ್ ಸ್ವಾಭಾವಿಕ ಜನ ಬರ್ತಾರೆ, ಹೋಗ್ಬಾರ್ದಂತೇಳಿದೆ. ಮತ್ತೆ ಇವ್ರು ಬಾಗೇವಾಡಿಗೆ ಹೋಗಲ್ಲ, ಜನ ಹೋಗ್ತಾರೆ. ಇಲ್ಲಿ ನಾಯಕರು ಇರ್ತಾರೆ, ಎಲ್ಲಿ ಇರ್ತಾರೆ ಅಲ್ಲಿ ಹೋಗ್ತಾರೆ. ಅದನ್ನೇ ಇವರು ತಿಳ್ಕೊತ ಕೂತ್ರೆ ಈಗ ಬಾಗೇವಾಡಿಯಿಂದ ಗೋಕಾಕ್ ಎಷ್ಟು ದೂರ? 20 ಆಗೋಲ್ಲ. 13 ಘಟಪ್ರಭಾ, ಈ ಕಡೆ ಒಂದು 5-6 ಬುಗಟೆ ಆಲೂರಿಂದ ಬಾಗೇವಾಡಿ ಎರಡು ದೂರ ಐತ್ರಿ. ಈ ಸಭೆನ ದೂರ ಸುಮ್ಮನೆ ಹೇಳ್ತಾನ ರಮೇಶ್ ಕತ್ತಿ ಭಾಷಣ ಮಾಡಕ್ ಶೂರ್. ಅದೇ ನಾವು ಮೀರ್ಸಾಕ ಯಾರಿಗೂ ಹುಕ್ಕೇರಿ ತಾಲೂಕಿನಾಗ ಸಾಧ್ಯ ಇಲ್ಲ. ಭಾಷಣ ಮೇಲೆ ನೀವು ಹೋಗ್ಬಾರ್ದು ನಮ್ಮ ವಿನಂತಿ, ರಿಯಾಲಿಟಿ. ಓಕೆ,
ಸರ್, ಹುಕ್ಕೇರಿಯಲ್ಲಿ ಇದೇ ತರ ಆದ್ರೆ 144 ಏನಾದ್ರು ಸೆಕ್ಷನ್ ಜಾರಿ ಆಗುತ್ತೆ?
Okay sir.
ಅವಶ್ಯಕತೆ ಇಲ್ಲ ಅದು. ಅದೇ ಅದಕ್ಕೆ ಅವಶ್ಯಕತೆ ಇಲ್ಲ, ಅದ್ರ ಅವಶ್ಯಕತೆ ಇಲ್ಲ.
ಇವತ್ತು ಪೊಲೀಸರು ಯಾರು ಇರಲಿಲ್ಲ ಸರ್ ಸ್ಥಳದಲ್ಲಿ ಸ್ವಲ್ಪ.
ಪೊಲೀಸರು ಹೋಗಿಲ್ಲ ಅಂದ್ರೆ ಅವನು, ನಾನು ಕೇಳಿದೆ ಯಾಕೆ ಹೋಗಿಲ್ಲ ಪೊಲೀಸರು ಅಂತ. ಅವನು ಏನೋ ಲೆಟರ್ ಕೊಟ್ಟಿಲ್ಲ ಅಂತ ಯಾರ ಸೆಕ್ರೆಟ್ರಿ. ನಮಗೆ ಗೊತ್ತಾಗಿಲ್ಲ, ಸೆಕ್ರೆಟ್ರಿ ಕೊಟ್ಟಿಲ್ಲ, ಕೊಟ್ಟಲ್ಲೆಲ್ಲ ನಾವು ಕಳಿಸಿದ್ವಿ, ಇಲ್ಲಿ ಇವನು ಲೆಟರ್ ಕೊಟ್ಟಿಲ್ಲ ಅಂತ ಹೇಳಿದ್ರು. ಕೊಟ್ಟರೆ ನಾವು ಕಳಿಸ್ತಿದ್ವಿ ಅಂತ ಹೇಳಿದ್ರು. ಸೊ ಅದು ಇಶ್ಯೂ ನಾನು ಕೇಳಿದೆ, ಇಷ್ಟೆಲ್ಲ ಗಲಾಟೆ ಆದಾಗ ಯಾಕೆ ಕೊಟ್ಟಿಲ್ಲ ಅಂತ. ಅವ್ರು ಯಾರು ರಿಕ್ವೆಸ್ಟ್ ಮಾಡಿಲ್ಲ ನಮಗೂ. ರಿಕ್ವೆಸ್ಟ್ ಮಾಡಿದ್ರೆ ನಾವೆಲ್ಲ ಪೊಲೀಸ್ ಕಳಿಸಿ ಅಂತ SP ಅವ್ರು ಹೇಳಿದ್ರು.
Okay sir.